ನಮಸ್ಕಾರ, ಸುದ್ದಿ ಸಮಗ್ರಗೆ ಸ್ವಾಗತ. ನಾನು ನಿಶ್ಚಿತ. marati ಪುಂಡರ ವಿರುದ್ಧ ಸಿಡಿದೆದ್ದಿದ್ದಾರೆ ಕನ್ನಡಿಗರು. ಬೆಳಗಾವಿಯಲ್ಲಿ ಶಕ್ತಿ ಪ್ರದರ್ಶನವನ್ನ ಸಹ ಮಾಡಿದ್ರು. ಭಾಷೆಯ ವಿವಾದವನ್ನ ಮುಂದಿಟ್ಟುಕೊಂಡು ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಾ ಇರುವಂತಹ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಗೂಂಡಾ ವರ್ತನೆಯ ವಿರುದ್ಧ ಕನ್ನಡಿಗರು ಸಿಡಿದೆದ್ದಿದ್ದು ಗಡಿ ಜಿಲ್ಲೆಯಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ್ ಗೌಡ ಹಾಗೆ ಪ್ರವೀಣ್ ಶೆಟ್ಟಿ ಬಣ ಪ್ರತ್ಯೇಕವಾಗಿ ಬೆಳಗಾವಿಯಲ್ಲಿ ಎಂಇಎಸ್ ಪುಂಡಾಟಿಕೆಯ ವಿರುದ್ಧ ಪ್ರತಿಭಟನೆ ನಡೆಸಿ ಸ್ವಾಭಿಮಾನಿ ಕನ್ನಡಿಗರನ್ನ ಕೆಣಕಿದ್ರೆ ಹುಷಾರ್ ಎಂಬಂತಹ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದಂತಹ ಎರಡೂ ಬಣದ ಸಾವಿರಾರು ಜನ ಕಾರ್ಯಕರ್ತರು ಕೈಯಲ್ಲಿ kannada ಬಾವುಟವನ್ನ ಹಿಡಿದುಕೊಂಡು ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ಕನ್ನಡಿಗರ ತಂಟೆಗೆ ಬಂದ್ರೆ ಸುಮ್ನಿರೋದಿಲ್ಲ ಅಂತ ಹೇಳಿ ಅಬ್ಬರಿಸಿದ್ರು. ರಾಜಕೀಯವಾಗಿ ಅಸ್ತಿತ್ವ ಕಳೆದುಕೊಂಡಿರುವಂತಹ ಎಂಇಎಸ್ನ marati ಗೂಂಡಾಗಳ ದಬ್ಬಾಳಿಕೆಯನ್ನ ಶಾಶ್ವತವಾಗಿ ಕೊನೆಗಾಣಿಸುವಂತಹ ಸಮಯ ಬಂದಿದೆ ಅಂತ ಹೇಳಿ ಸಹ ಅವರು ತಿಳಿಸಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಾಗಿರಬಹುದು, ಏನೇ ಭಿನ್ನಾಭಿಪ್ರಾಯಗಳು ಸಹ ಇರಬಹುದು, ಅದೆಲ್ಲವನ್ನ ಕೂಡ ನಾವು ಬದಿಗೊತ್ತಿ ನಮ್ಮ ಭಾಷೆ, ನೆಲ, ಜಲ ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಪ್ರತಿಭಟನೆಗಳನ್ನ ಮಾಡ್ತೀವಿ, ನಾವೆಲ್ಲರೂ ಒಂದೇ ಎನ್ನುವಂತಹ ಸಂದೇಶವನ್ನ ಸಹ ರವಾನೆ ಮಾಡಿದ್ರು. ಬೆಳಗಾವಿಯಲ್ಲಿ ಕನ್ನಡಿಗನೇ ಸಾರ್ವಭೌಮ, kannada ಭಾಷೆಗೆ ಇಲ್ಲಿ ಮೊದಲ ಆದ್ಯತೆ. ಹೊರಗಡೆಯಿಂದ ಬಂದಿರುವಂತಹ ಮರಾಠಿಗರು ಕನ್ನಡವನ್ನ ಕಲಿತು ಸೌಹಾರ್ದತೆಯಿಂದ ಬದುಕಬೇಕೇ ವಿನಃ marati ಕಲಿಯುವಂತೆ ಕನ್ನಡಿಗರನ್ನ ಒತ್ತಾಯ ಮಾಡುವುದು ಸಹಿಸೋದಿಲ್ಲ. ಬೆಳಗಾವಿಯ ನೆಲ ವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮಾಳಂತಹ ಧೀರರಿಗೆ ಜನ್ಮ ಕೊಟ್ಟಂತಹ ನಾಡು ಅನ್ನುವಂತಹದನ್ನ ಮರಾಠಿಗರು ಮರಿಬಾರ್ದು ಅಂತ ಹೇಳಿ ಪ್ರತಿಭಟನಾ ನಿರತರರು ಗುಡುಗಿದ್ರು. ಬೆಳಗಾವಿ ನಗರದಲ್ಲಿ ಎಲ್ಲೆಡೆ kannada ಬಾವುಟಗಳು ರಾರಾಜಿಸ್ತಾ ಇದ್ವು. ಭಾಷೆಯ ವಿವಾದವನ್ನ ಎಂಇಎಸ್ ಪುಂಡಾಟಿಕೆಯನ್ನ ವಿರೋಧಿಸಿ ಗಡಿನಾಡು ಬೆಳಗಾವಿ ಕನ್ನಡಿಗರ ಹೆಮ್ಮೆಯ ಪ್ರತೀಕವಾಗಿ ನಿಂತಿದ್ದಂತಹ kannada ಪರ ಸಂಘಟನೆಗಳ ಹೋರಾಟವನ್ನ ಪಕ್ಷಾತೀತವಾಗಿ ಬೆಂಬಲಿಸಿದ್ದು ಸಹ ಇಲ್ಲಿ ವಿಶೇಷವಾಗಿತ್ತು. ಮುನ್ನೆಚ್ಚರಿಕೆ ಕ್ರಮವಾಗಿ ಬೆಳಗಾವಿ ನಗರದಾದ್ಯಂತ ಭಾರಿ ಪೊಲೀಸ್ ಭದ್ರತೆಯನ್ನ ಏರ್ಪಡಿಸಲಾಗಿತ್ತು. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿತ್ತು. ಪ್ರತಿಭಟನಾ ನಿರತ ಕನ್ನಡಿಗರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡ ನಂತರ ಬಿಡುಗಡೆ ಸಹ ಮಾಡಿದ್ರು.
ಈ ವೇಳೆ ಸುದ್ದಿಗಾರರೊಟ್ಟಿಗೆ ಮಾತನಾಡಿದಂತಹ ಕರವೇ ಅಧ್ಯಕ್ಷ ನಾರಾಯಣಗೌಡ, ಒಬ್ಬ ಕನ್ನಡಿಗ ಆಸ್ಪತ್ರೆಯಲ್ಲಿ ಕಣ್ಣೀರ್ ಹಾಕೋದನ್ನ ನೋಡಿ ಬಹಳಷ್ಟು ಹಿಂಸೆ ಅಂತ ಅನ್ನಿಸ್ತು, ಬೇಸರ ಕೂಡ ಆಯ್ತು ನಮ್ಗೆ. ನಾನು ಕಂಡಕ್ಟರ್ ಅವರನ್ನ ಭೇಟಿ ಮಾಡಿ ಬಂದಿದ್ದೀನಿ, ಅವರಿಗೆ ಇನ್ನೂ ತುಂಬಾ ಎದೆ ನೋವಿದೆ, ನೋವು ಕಡಿಮೆ ಆಗಿಲ್ಲ ಅಂತ ಹೇಳಿ ಕಣ್ಣೀರ್ ಹಾಕಿದ್ರು. ಇಲ್ಲಿನ ಜಿಲ್ಲಾಡಳಿತ ಈ ಕೃತ್ಯ ಎಸಗದವರ ವಿರುದ್ಧ ಮುಲಾಜಿಲ್ದೆ ಗೂಂಡಾ ಕಾಯ್ದೆಯನ್ನ ಹಾಕಬೇಕು, 6 ತಿಂಗಳು ಅಥವಾ ವರ್ಷ ಅವರನ್ನ ಜೈಲಿನಲ್ಲೇ ಇಡಬೇಕು, ಅದೇ ರೀತಿ ಅವರನ್ನ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಅಂತ ಒತ್ತಾಯ ಸಹ ಮಾಡಿದ್ರು. ನೀವು ಕಣ್ಣೀರನ್ನ ಹಾಕಬೇಡಿ ಅಂತ ಹೇಳಿ ಕಂಡಕ್ಟರ್ ಅವ್ರಿಗೆ ಸಮಾಧಾನ ಮಾಡಿ ಬಂದಿದ್ದೀನಿ. ಹೇಗ್ ನಡ್ಸ್ಕೊಳುತ್ತೋ ಸರ್ಕಾರ ಗೊತ್ತಿಲ್ಲ, ಆದ್ರೆ ಇಲ್ಲಿ ಅವರಿಗೆ ಚಿಕಿತ್ಸೆ ಸರಿ ಇಲ್ಲ ಅಂತ ಅಂದ್ರೆ ನಾವು ಅವರನ್ನ bengaluru ಇನ ಒಳ್ಳೆ ಆಸ್ಪತ್ರೆಗೆ ಚಿಕಿತ್ಸೆ ಹೋಗ್ತೀವಿ, ಅದರ ಸಂಪೂರ್ಣ ವೆಚ್ಚವನ್ನ ಕರವೇ ಭರಿಸುತ್ತೆ. ಚಾಲಕ ಮತ್ತು ಆತನ ಮೇಲೂ ಕೂಡ, ಚಾಲಕನ ಮೇಲೂ ಸಹ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗವಾಗಿದೆ. ಯಾವುದೋ ರಾಜ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಜಿಲ್ಲಾಧಿಕಾರಿ ಇಲ್ಲಿ ಆಡಳಿತ ಭಾಷೆ kannada ಅನ್ನುವಂತಹದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವುದೋ ರಾಜ್ಯದಿಂದ ಬಂದು ಇಲ್ಲಿ ಕರ್ನಾಟಕದ ಬೆಳಗಾವಿಯ ಗಡಿ ವಿಚಾರ ಸುಪ್ರೀಂ ಕೋರ್ಟ್ ನಲ್ಲಿ ಇರುವಾಗ MES ನವರು ಮರಾಠಿಯಲ್ಲಿ ದಾಖಲೆ ಕೊಟ್ರೆ ನಾಳೆ ಕರ್ನಾಟಕಕ್ಕೆ ಭಾರಿ ತೊಂದರೆ ಆಗುತ್ತೆ. ನಿಮ್ಮೆಲ್ಲಾ ವ್ಯವಹಾರ ಕಾಗದ ಪತ್ರಗಳನ್ನ ಕರ್ನಾಟಕದ ನೆಲದಲ್ಲಿ ನೀವು ಕನ್ನಡದಲ್ಲಿ ಕೊಡ್ಬೇಕು. ಅವರು ಮರಾಠಿ ಕೇಳ್ತಾರೆ, ಮತ್ತೊಬ್ರು ಮರಾಠಿ ಭಾಷೆಯಲ್ಲೇ ಕೇಳ್ತಾರೆ ಅಂತ ಅಂದ್ರೆ ಜಿಲ್ಲಾಧಿಕಾರಿ ಅದನ್ನ ಕೊಡಬಾರ್ದು ಅಂತ ಒತ್ತಾಯ ಸಹ ಮಾಡಿದ್ರು.
ಬಹುಶಃ ಬೆಳಗಾವಿಗೆ 27 ವರ್ಷದಿಂದ ಬರ್ತಾ ಇದ್ದೀನಿ. 27 ವರ್ಷದಿಂದ ಬೆಳಗಾವಿಯ ಆಗು ಹೋಗುಗಳ ಬಗ್ಗೆ ಗಮನ ಹರಿಸಿದ್ದೀನಿ. ಈ ನಾಡು ಕರ್ನಾಟಕದ ಅವಿಭಾಜ್ಯ ಅಂಗ, ಚೆನ್ನಮ್ಮನ ರಾಯಣ್ಣನ ಪುಣ್ಯಭೂಮಿ. ಇಲ್ಲಿ ಒಬ್ಬ ಕನ್ನಡಿಗನಿಗಲ್ಲ, ಯಾರಿಗೆ ತೊಂದರೆ ಆದರೂ ಆ ಕ್ಷಣಕ್ಕೆ ಸ್ಪಂದಿಸಿ ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ, ಕರ್ನಾಟಕದ ಈ ನೆಲಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿದೆ. ಕರ್ನಾಟಕದ ಆಡಳಿತ ಭಾಷೆ kannada, ನಿಮ್ಮ ಜಿಲ್ಲೆಯ ಆಡಳಿತ ಭಾಷೆ ಕನ್ನಡದ ಅರಿವು ಆ ಜಿಲ್ಲಾಧಿಕಾರಿಗಿರಲಿ. ಕನ್ನಡದಲ್ಲೇ ಕಾಗದ ಪತ್ರಗಳು ಯಾರೇ ಕೇಳಿದ್ರು ಕೊಡಬೇಕು ಹೊರತು ಮರಾಠಿಲಿ ಇಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಹೋದ್ರೆ, ಮರಾಠಿಗರನ್ನ ಓಲೈಸ್ಲಿಕ್ಕೆ ಹೋದ್ರೆ, ಮರಾಠಿ ಪ್ರೀತಿ ತೋರ್ಸಕ್ ಹೋದ್ರೆ ನೀವು ಕರ್ನಾಟಕದಲ್ಲಿ ಕೆಲಸ ಮಾಡಲಿಕ್ಕೆ ಯೋಗ್ಯರಲ್ಲ. ನೀವು ಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಹೋಗಿ. ಈ ನೆಲದಲ್ಲಿ ಎಲ್ಲವೂ ಕನ್ನಡದಲ್ಲೇ ಆಗ್ಬೇಕು. ನೀವು ಮರಾಠಿಗರಿಗೆ ಮರಾಠಿಯಲ್ಲಿ ದಾಖಲೆಗಳನ್ನ ಕೊಟ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಯಾವ ಗಡಿ ವಿಚಾರ ಇದೆಯೋ ಅವರಿಗೆ ದಾಖಲೆ ಸಿಕ್ತಂಗಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ marati ಭಾಷೆಯಲ್ಲಿ ಯಾವುದೇ ದಾಖಲೆಗಳನ್ನ ಕೊಡಬಾರ್ದು, ಅದು ಕನ್ನಡದಲ್ಲೇ ಜಿಲ್ಲಾಡಳಿತ ಕೆಲಸ ಮಾಡಬೇಕು. ಹಾಗೆ ಇವತ್ತು ಇಲ್ಲಿಯ ರಾಜಕಾರಣಿಗಳು, ಈ ನೆಲದ ರಾಜಕಾರಣಿಗಳು, ನೀವು ಕನ್ನಡಿಗರ ಪರವಾಗಿ ನಿಲ್ಲಬೇಕು, ಕನ್ನಡದ ಪರವಾಗಿ ನಿಲ್ಲಬೇಕು, ಕನ್ನಡದ ಮಕ್ಕಳ ಭವಿಷ್ಯದ ಪರವಾಗಿ ನಿಲ್ಲಬೇಕು ಹೊರತು ನಿಮ್ಮ ರಾಜಕೀಯ ತೆವಲಿಗೋಸ್ಕರ MES ಗುಂಡಗಳನ್ನ ಓಲೈಸೋದು, marati ಪುಂಡ್ರನ್ನ ಓಲೈಸೋದು, ಇನ್ಯಾರನ್ನೋ ಓಲೈಸೋದಾದ್ರೆ ನೀವು ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ಮಾಡಲಿಕ್ಕೆ ಲಾಯಕ್ಕಿಲ್ಲ ಅನ್ನುವ ಅರ್ಥ. ಇಲ್ಲಿ ಇಬ್ರು ಸಚಿವರಿದ್ದೀರಿ, ಇಷ್ಟೆಲ್ಲ ಘಟನೆ ಬೆಳಗಾವಿಲಿ ನಡೀತಿದ್ರು, ಯಾಕೆ ಮಾತಾಡ್ತಾ ಇಲ್ಲ?
ಹಲಗೆ ವಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ HD Kumaraswamy ಅವರು ಸಲ್ಲಿಸಿದಂತಹ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಬಿಡಿಎ ಸ್ವಾಧೀನಪಡಿಸಿಕೊಂಡಿದ್ದ ಜಮೀನು ಡಿನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಕರಣದಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿತು. ಇದನ್ನ ಹೈಕೋರ್ಟ್ ರದ್ದುಗೊಳಿಸಿತು. ಇದನ್ನ ಪ್ರಶ್ನಿಸಿ ಕುಮಾರಸ್ವಾಮಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ HDK ಅರ್ಜಿಯನ್ನ ವಜಾಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಬನಶಂಕರಿ ಬಳಿಯ ಹಲಗೆ ವಡೇರಹಳ್ಳಿ ಸರ್ವೆ ನಂಬರ್ 128, 137ರಲ್ಲಿನ 2 ಎಕರೆ 24 ಗುಂಟೆ ಜಮೀನನ್ನ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಿದಂತಹ ಆರೋಪ ಕೇಳಿಬಂದಿತ್ತು. ಈ ಕುರಿತ ದಾಖಲೆಗಳ ಸಮೇತ ಮಹದೇವಸ್ವಾಮಿ 2012ರಲ್ಲಿ ಖಾಸಗಿ ದೂರನ್ನ ಸಲ್ಲಿಸಿದ್ರು. ಕುಮಾರಸ್ವಾಮಿ ಅವರ ಜೊತೆಗೆ Padma, Sridevi, Chetan Kumar, KB Shanthamma, S Rekha, Chandru, Yogamurthy, Narasimhalu Naidu, R Balakrishna, Muralidhar, Mallikarjun, Yogendranath, Jagadish, Deepak, Subramani, Balaji, infra Shubhodaya, ಇನ್ನು ಬಿಲ್ಡರ್ಸ್ ಸನ್ರೈಸರ್ಸ್ ಬಿಲ್ಡರ್ಸ್ ಮತ್ತು ಆರತಿ ಡೆವಲಪರ್ಸ್ ಪ್ರಮುಖರು ಆರೋಪಿತರಾಗಿದ್ರು. ಹಲಗೆ ವಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಅದನ್ನ ದೂರುದಾರ ಮಹದೇವಸ್ವಾಮಿ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದ ನ್ಯಾಯಾಲಯ ಲೋಕಾಯುಕ್ತ ಪೊಲೀಸರ ಬಿ ರಿಪೋರ್ಟ್ ಅನ್ನ ತಿರಸ್ಕರಿಸಿ ಪ್ರಕರಣದ ವಿಚಾರಣೆಯನ್ನ ಕೈಗೆತ್ತಿಕೊಂಡಿತ್ತು. ಇದನ್ನ ಪ್ರಶ್ನಿಸಿ ಕುಮಾರಸ್ವಾಮಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ HDK ಅರ್ಜಿಯನ್ನ ವಜಾಗೊಳಿಸಿದೆ. ಇದೀಗ ಕುಮಾರಸ್ವಾಮಿ ಅವರಿಗೆ ಹಿನ್ನಡೆಯಾಗಿದೆ.
ಇಂದು ಮಹಾಶಿವರಾತ್ರಿ. ಶಿವನ ಆರಾಧನೆ ಮಾಡೋದ್ರ ಮೂಲಕ ಶಿವರಾತ್ರಿ ಹಬ್ಬದ ಸಡಗರ ಸಂಭ್ರಮ ರಾಜ್ಯದೆಲ್ಲೆಡೆ ಈಗ ಇರುವಂತಹದ್ದು. ಶಿವರಾತ್ರಿ ಹಬ್ಬವನ್ನ ಹೇಗೆ ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಆಚರಣೆಯನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಮಹತ್ವ. ಜೊತೆಗೆ ಈ ಹಬ್ಬದ ಮಹತ್ವ ಮತ್ತು ಆಚರಣೆ ಏನು ಅಂತದನ್ನ ಗಮನಿಸೋದಾದ್ರೆ, ಮಹಾಶಿವರಾತ್ರಿ ಚತುರ್ದಶಿ ತಿಥಿಯ ಈ ದಿನ ಇವತ್ತು ಬೆಳಗ್ಗೆ 11:08 ಪ್ರಾರಂಭ ಆಗಿದೆ. ಫೆಬ್ರವರಿ 27ರಂದು ಬೆಳಗ್ಗೆ 8:54ಕ್ಕೆ ಕೊನೆ ಆಗತ್ತೆ. 26ನೇ ತಾರೀಕಿನಂದು ಉಪವಾಸವನ್ನ ಮಾಡಿ ಜಾಗರಣೆ ಮತ್ತು ಲಿಂಗೋದ್ಭವವನ್ನ ವೀಕ್ಷಿಸಿದಂತಹ ಭಕ್ತರು 27ನೇ ತಾರೀಕಿನಂದು ಬೆಳಗ್ಗೆ 6:48ರಿಂದ 8:54ರ ಒಳಗಾಗಿ ತಮ್ಮ ಉಪವಾಸವನ್ನ ಕೊನೆಗೊಳಿಸಬೇಕು ಅಂತ ವಿದ್ವಾಂಸರು ಹೇಳ್ತಾರೆ. ಇನ್ನು ಶಿವರಾತ್ರಿಯ ಈ ದಿನ ಶಿವಭಕ್ತರು ದಿನವಿಡೀ ಉಪವಾಸವನ್ನ ಮಾಡ್ತಾರೆ, ಜಾಗರಣೆ ಮಾಡ್ತಾರೆ, ಮತ್ತೆ ಶಿವನ ಹೆಸರನ್ನ ನಾಮವನ್ನ ಜಪ ಮಾಡ್ತಾರೆ. ಶಿವನಿಗೆ ಅಭಿಷೇಕ ಮಾಡೋದ್ರ ಜೊತೆಗೆ ಬಿಲ್ವಾರ್ಚನೆ ಮತ್ತು ರುದ್ರಾಭಿಷೇಕವನ್ನ ಮಾಡ್ಲಾಗತ್ತೆ. ಹಿಂದೂ ಪುರಾಣಗಳ ಪ್ರಕಾರ ನಾವು ಮಹಾಶಿವರಾತ್ರಿನ ಯಾಕೆ ಆಚರಿಸ್ತೀವಿ ಅನ್ನುವಂಥದಕ್ಕೂ ಸಹ ಹಲವಾರು ಕಾರಣಗಳಿದೆ. ಮಹಾಶಿವರಾತ್ರಿಯ ದಿನದಂದು ಶಿವ ಮತ್ತು ಪಾರ್ವತಿ ವಿವಾಹ ಆದ್ರು ಅಂತ ನಂಬಲಾಗಿದೆ. ಆದ್ರಿಂದ ಪ್ರತಿ ವರ್ಷ ಅವರ ಐಕ್ಯತೆಯನ್ನ ಆಚರಿಸೋದಕ್ಕೆ ಈ ದಿನವನ್ನ ಆಚರಣೆ ಮಾಡ್ಲಾಗತ್ತೆ. ಬೇರೆ ರೀತಿಯಲ್ಲಿ ಹೇಳೋದಾದ್ರೆ ಶಿವರಾತ್ರಿ ಶಿವ ಮತ್ತು ಶಕ್ತಿಯ ಸಮ್ಮಿಲನದ ರಾತ್ರಿ ಅಂತ ಭಾವಿಸಲಾಗುತ್ತೆ. ಇದರರ್ಥ ಜಗತ್ತನ್ನ ಸಮತೋಲನಗೊಳಿಸುವಂತಹ ಪುರುಷ ಮತ್ತು ಸ್ತ್ರೀ ಶಕ್ತಿಗಳು. ಮತ್ತೊಂದು ದಂತಕಥೆಯ ಪ್ರಕಾರ ಸಮುದ್ರ ಮಂಥನದ ಸಂದರ್ಭದಲ್ಲಿ ಶಿವನು ಸಮುದ್ರದಿಂದ ಹೊರಬಂದ ವಿಷವನ್ನ ಕುಡಿದು ಜಗತ್ತನ್ನ ಕತ್ತಲೆ ಮತ್ತು ದಿಗ್ಭ್ರಮೆಯಿಂದ ರಕ್ಷಿಸಿದಂತಹ ದಿನವನ್ನ ನೆನಪಿಸಿಕೊಳ್ಳೋದಕ್ಕೂ ಸಹ ಮಹಾಶಿವರಾತ್ರಿಯನ್ನ ಆಚರಣೆ ಮಾಡ್ಲಾಗತ್ತೆ. ಇನ್ನು ಈ ವಿಷವು ಅವನ ಗಂಟಲಿನಲ್ಲಿ ಸಂಗ್ರಹವಾಗಿತ್ತು, ಆದ್ರಿಂದ ಅದು ನೀಲಿ ಬಣ್ಣಕ್ಕೆ ತಿರುಗ್ತು. ಶಿವನನ್ನ ನೀಲಕಂಠ ಅಂತ ಹೇಳಿ ಸಹ ಕರೆಯಲಾಗತ್ತೆ. ಯಾವುದೇ ವರ್ಷದಲ್ಲೂ ಸಹ ಆಚರಿಸಲಾಗುವಂತಹ 12 ಶಿವರಾತ್ರಿಗಳಲ್ಲಿ ಮಹಾಶಿವರಾತ್ರಿಯನ್ನ ವಿಶೇಷವಾಗಿ ಮಂಗಳವಾರದಂದು ಪರಿಗಣಿಸಲಾಗುತ್ತೆ. ಮತ್ತು ಹಿಂದೂ ಸಂಸ್ಕೃತಿಯಲ್ಲಿ ಇದು ಜೀವನದಲ್ಲಿ ಕತ್ತಲೆ ಮತ್ತು ಅಜ್ಞಾನವನ್ನ ನಿವಾರಿಸುವಂತಹ ಸ್ಮರಣೆಯನ್ನ ಸೂಚಿಸುವಂತಹ ಗಂಭೀರ ಹಬ್ಬವಾಗಿದೆ. ಬಹಳಷ್ಟು ಹಿಂದೂ ಹಬ್ಬಗಳಿಗಿಂತ ಭಿನ್ನವಾಗಿ ಮಹಾಶಿವರಾತ್ರಿ ಬಹಿರಂಗವಾಗಿ ಸಂತೋಷದ ಹಬ್ಬ ಅಲ್ಲ. ಯಾಕಂತಂದ್ರೆ ಇದು ನಮ್ಮ ಯಶಸ್ಸಿಗೆ ಅಡ್ಡಿಯಾಗುವಂತಹ ಎಲ್ಲಾ ವಿಷಯಗಳನ್ನ ಬೆಳೆಸುವಂತಹ ಮತ್ತು ಬಿಟ್ಟು ಬಿಡುವಂತಹ ಉದ್ದೇಶಕ್ಕಾಗಿ ಸ್ವಯಂ ಚಿಂತನೆ ಮತ್ತು ಆತ್ಮಾವಲೋಕನಕ್ಕಾಗಿ ಮೀಸಲಾಗಿರುವಂತಹ ರಾತ್ರಿಯೇ ಶಿವರಾತ್ರಿ ಆಗಿದೆ. ದೇಶದಾದ್ಯಂತ ಜನರು ಈ ಪ್ರದೇಶದಲ್ಲಿ ನಿರ್ದೇಶಿಸಲಾದಂತಹ ಸಂಪ್ರದಾಯಗಳ ಪ್ರಕಾರ ಮಹಾಶಿವರಾತ್ರಿಯನ್ನ ಆಚರಣೆ ಮಾಡ್ತಾರೆ. ಕೆಲವರು ಬೆಳಗ್ಗೆ ಆಚರಿಸಿದ್ರೆ ಮತ್ತೆ ಕೆಲವರು ರಾತ್ರಿಯಲ್ಲಿ ಪೂಜೆ ಮತ್ತೆ ಜಾಗರಣೆಗಳನ್ನ ಆಯೋಜಿಸಿದ್ರೆ ಭಕ್ತರು ಮಹಾಶಿವರಾತ್ರಿ ಎಂದು ಇಡೀ ದಿನ ಉಪವಾಸವನ್ನ ಆಚರಣೆ ಮಾಡ್ತಾರೆ. ಸ್ನಾನದ ಮರುದಿನ ಮಾತ್ರ ತಿಂತಾರೆ. ಈ ಉಪವಾಸವನ್ನ ಶಿವನ ಆಶೀರ್ವಾದವನ್ನ ಪಡೆಯೋದಕ್ಕೆ ಮಾತ್ರವಲ್ಲದೆ ಒಬ್ಬರ ಸ್ವಂತ ಸಂಕಲ್ಪದ ಪರೀಕ್ಷೆಯಾಗಿಯೂ ಸಹ ಆಚರಣೆ ಮಾಡಲಾಗುತ್ತೆ. ಮಹಾಶಿವರಾತ್ರಿಯ ಸಮಯದಲ್ಲಿ ಉಪವಾಸವನ್ನ ಆಚರಿಸಲಾಗುವುದೇ ಜೊತೆಗೆ ತುಂಬಾ ಶುಭ ಅಂತ ಹೇಳಿ ಸಹ ಪರಿಗಣಿಸಲಾಗಿದೆ. ಒಂದು ನಿರ್ದಿಷ್ಟ ಸಮಯದವರೆಗೂ ಸಹ ಆಹಾರ ಮತ್ತು ನೀರಿನ ಸೇವನೆಯಿಂದ ದೂರವಿರುವಂತಹ ದೇಹ ಮತ್ತು ಮನಸ್ಸಿಗೆ ಆರೋಗ್ಯಕರವಾಗಿದೆ. ಮತ್ತೆ ಉಪವಾಸದ ನಂತರ ಶಿವನನ್ನ ಪ್ರಾರ್ಥನೆ ಮಾಡೋದು ಅವನಿಗೆ ಸಂತೋಷವನ್ನ ನೀಡುತ್ತೆ ಅಂತ ನಂಬಲಾಗಿದೆ. ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಸಮಾಜವಾದಿ ಪಕ್ಷದ ನಾಯಕ ಅಬ್ದುಲ್ಲಾ ಅಜಾಮ್ ಖಾನ್ ಅವರು 17 ತಿಂಗಳ ನಂತರ ಉತ್ತರ ಪ್ರದೇಶದ ಹರ್ದೋಯ್ ಜೈಲಿನಿಂದ ಜಾಮೀನಿನ ಮೇರೆಗೆ ಬಿಡುಗಡೆ ಆದರು. ಅವರ ಪಕ್ಷದ ನಾಯಕರು ಮತ್ತು ಬೆಂಬಲಿಗರು ಅಬ್ದುಲ್ಲಾ ಅಜಾಮ್ ಖಾನ್ ಅವರನ್ನ ಸ್ವಾಗತಿಸೋದಕ್ಕೆ ಜೈಲಿನ ಹೊರಗೆ ನೆರೆದಿದ್ರು. ಅಬ್ದುಲ್ಲಾ ಅಜಾಮ್ ಖಾನ್ ಅವರು ರಾಂಪುರದಲ್ಲಿರುವಂತಹ ಸುವಾರ್ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಸದ್ಯ ಜೈಲಿನಲ್ಲಿ ಇರುವಂತಹ ಹಿರಿಯ SP ನಾಯಕ ಮತ್ತು ಮಾಜಿ ಸಚಿವ ಅಜಾಮ್ ಖಾನ್ ಅವರ ಪುತ್ರ. ಜೈಲಿನಿಂದ ಹೊರಬಂದ ನಂತರ ಅಬ್ದುಲ್ ಖಾನ್ ಮಾಧ್ಯಮಗಳೊಟ್ಟಿಗೆ ಮಾತನಾಡೋದಕ್ಕೆ ನಿರಾಕರಿಸಿದ್ರು. ಆದ್ರೆ ಅವರ ವಕೀಲ ಸತ್ನಾಮ್ ಸಿಂಗ್ ನಟ್ಟು ಮಾತನಾಡಿ, ಇಡೀ ದೇಶಕ್ಕೆ ತಿಳಿದಿರುವಂತೆ ಮೊಹಮ್ಮದ್ ಅಜಾಮ್ ಖಾನ್ ಮತ್ತು ಅವರ ಕುಟುಂಬಕ್ಕೆ ಕಿರುಕುಳ ನೀಡೋದಕ್ಕೆ ಜೈಲಿನಲ್ಲಿ ಇರಿಸಲಾಯಿತು ಅಂತ ಹೇಳಿದ್ರು. ಅಬ್ದುಲ್ಲಾ ಬಾಯ್ ಬಿಡುಗಡೆಗೆ ದಾರಿ ಮಾಡಿಕೊಟ್ಟಿದ್ದಕ್ಕಾಗಿ ನಾವೆಲ್ಲರೂ ಧನ್ಯತಾ ಭಾವವನ್ನ ಹೇಳ್ತೀವಿ ಅಂತ ತಿಳಿಸಿದ್ರು. ಅಂತಿಮವಾಗಿ ಆರೋಪ ಮುಕ್ತರಾಗಿ ಬರ್ತಾರೆ ಅಂತ ಸಹ ಹೇಳಿದ್ರು. ಮಾಜಿ ಶಾಸಕರ ಬಿಡುಗಡೆಯ ಸುದ್ದಿ ಹರಡ್ತಾ ಇದ್ದಂತೆ ಮೊರಾದಾಬಾದ್ ಸಂಸದ ಮತ್ತು SP ನಾಯಕ ರುಚಿ ವೀರ ಅವರೊಟ್ಟಿಗೆ ಅವರ ಬೆಂಬಲಿಗರು ಜೈಲಿನಿಂದ ಹೊರಗೆ ಜಮಾಯಿಸಿದ್ರು. ಜೈಲಿನಿಂದ ಬಿಡುಗಡೆ ಆದ ಬಳಿಕ ಅಬ್ದುಲ್ ಅಜಾಮ್ ಖಾನ್ ತಮ್ಮ ಬೆಂಬಲಿಗರ ಬೆಂಗಾವಲು ಪಡೆಯೊಟ್ಟಿಗೆ ಜೈಲು ರಸ್ತೆಯಲ್ಲಿರುವಂತಹ ಅವರ ನಿವಾಸಕ್ಕೆ ತೆರಳಿದ್ರು. 2020ರಲ್ಲಿ ದಾಖಲಾಗಿದ್ದಂತಹ ಶತ್ರು ಆಸ್ತಿಗೆ ಸಂಬಂಧಪಟ್ಟಂತೆ ಪ್ರಕರಣದಲ್ಲಿ ಅಬ್ದುಲ್ಲಾ ಅಜಾಮ್ ಖಾನ್ ಅವರಿಗೆ ಸಂಸದ ಶಾಸಕ ವಿಶೇಷ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇತ್ತೀಚೆಗೆ ಅಬ್ದುಲ್ ಅಜಾಮ್ ಖಾನ್ ಅವರಿಗೆ ಜಾಮೀನನ್ನ ಮಂಜೂರು ಮಾಡಿತ್ತು. ಯಂತ್ರ ಕಳ್ಳತನ ಪ್ರಕರಣ ಸೇರಿದಂತೆ 45 ಪ್ರಕರಣಗಳು ಅಬ್ದುಲ್ ಅಜಾಮ್ ಖಾನ್ ಅವರ ವಿರುದ್ಧ ದಾಖಲಾಗಿತ್ತು. ಅವರು ಆ ಎಲ್ಲಾ ಪ್ರಕರಣಗಳಿಂದ ಜಾಮೀನನ್ನ ಈಗ ಸದ್ಯ ಪಡೆದುಕೊಂಡಿದ್ದಾರೆ.
हो जाने के बाद माननीय न्यायालय द्वारा उसको एक्सेप्ट किया गया और <clears throat> सारे मुकदमों में उनका जो परवाना रिलीज ऑर्डर जो है वो जारी कर दिया है। क्योंकि वो जेल दूसरी डिस्ट्रिक्ट से बाहर है, नॉर्मल जो है जो परवाना ले जाने वाले व्यक्ति अलग होते हैं, तो ये नज़ारत जो यहाँ का विभाग है वहाँ से स्पेशल मैसेंजर इसको ले जाके हरदोई जेल में उसको रिसीव करवाएंगे और <clears throat> वो भी कुछ देर में यहाँ से निकलने वाले हैं। और वहाँ जब उनको रिसीव होगा उसकी टाइमिंग्स के ऊपर डिपेंड करेगा, क्योंकि हर जेल मैनुअल के अनुसार टाइम होता है कि 5 बजे या 6 बजे तक रिसीव होता है तो रात में वो रिलीज कर देते हैं, अदरवाइज नेक्स्ट डे रिलीज करते हैं। तो जो यहाँ का काम पूरा कंप्लीट हो चुका है, यहाँ से परवाने हरदोई जेल में रिसीव किए जाएंगे और फिर वहाँ से वो नियम अनुसार जो है वो उनको रिलीज किया जाएगा।
ಕಳೆದ 24 ವರ್ಷಗಳಿಂದ ಮನೆ ಬಿಟ್ಟು ಹೋಗಿದ್ದವ ಮತ್ತೆ ವಾಪಸ್ ಮನೆ ಸೇರಿದ್ದಾನೆ. ಇದಕ್ಕೆ ಕಾರಣ ಮಹಾಕುಂಭಮೇಳ. ವಿಜಯಪುರ ಜಿಲ್ಲೆ ಕೋಲ್ಹಾರ ತಾಲೂಕಿನ ಬಳೂತಿ ಗ್ರಾಮದ ರಮೇಶ್ ಚೌಧರಿ ಕಳೆದ 2001ರಲ್ಲಿ ಮನೆಯಿಂದ ನಾಪತ್ತೆಯಾಗಿದ್ದು ಇದೀಗ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳದಲ್ಲಿ ಪತ್ತೆಯಾಗಿದ್ದಾರೆ. ನಾಪತ್ತೆಯಾಗಿದ್ದ ರಮೇಶ್ ಚೌಧರಿ ಕುಂಭಮೇಳಕ್ಕೆ ತೆರಳಿದಂತಹವರಿಗೆ ಕಾಶಿಯಲ್ಲಿ ಸಿಕ್ಕಿದ್ದಾರೆ. ಇನ್ನು ರಮೇಶ್ನನ್ನ ತಮ್ಮ ವಾಹನದಲ್ಲಿ ವಾಪಸ್ ಬಳೂತಿ ಗ್ರಾಮಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಸುಮಾರು 24 ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದ ರಮೇಶ್ ಚೌಧರಿ ಬಳೂತಿ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಂತೆ ಆತನ ಕುಟುಂಬಸ್ಥರು ಹಾಗೆ ಗ್ರಾಮಸ್ಥರು ಆತನನ್ನ ಸಂಭ್ರಮದಿಂದ ಬರಮಾಡ್ಕೊಂಡಿದ್ದಾರೆ. ವಿಜಯಪುರ ಜಿಲ್ಲೆ ಕೊಲ್ಹಾರ ತಾಲೂಕಿನ ಬಳೂತಿ ಗ್ರಾಮದ ರಮೇಶ್ ಚೌಧರಿ ಕಳೆದ 2001ರಲ್ಲಿ ಮನೆಯಿಂದ ನಾಪತ್ತೆ ಆಗಿದ್ರು. ಆತನ ಹುಡುಕಾಟ ನಡೆಸಿದಾದ್ರೂ ಸಹ ಪತ್ತೆ ಆಗಿರ್ಲಿಲ್ಲ. ಇನ್ನು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ಕೊಲ್ಹಾರ ತಾಲೂಕಿನ ಬಳೂತಿ ಗ್ರಾಮದ ಮಲ್ಲನಗೌಡ ಪಾಟೀಲ್ ಹಾಗೆ ಇತರರು ತೆರಳಿದ್ರು. ಪ್ರಯಾಗ್ರಾಜ್ನಲ್ಲಿ ಪುಣ್ಯಸ್ನಾನ ಮಾಡಿದ ರಮೇಶ್ ಹಾಗೂ ತಂಡ ಕಾಶಿಗೆ ತೆರಳ್ತಾ ಇತ್ತು. ಕಾಶಿಯಲ್ಲಿ ಮಲ್ಲನಗೌಡ ಕಣ್ಣಿಗೆ ರಮೇಶ್ ಸನ್ಯಾಸಿಯ ಬಟ್ಟೆಯಲ್ಲಿ ಕಂಡಿದ್ದಾರೆ. ರಮೇಶ್ನನ್ನ ಕಂಡ ಮಲ್ಲನಗೌಡ ಈತ ನಮ್ಮೂರ್ನವ ಅಂತ ಹೇಳಿ ನೋಡಿ ಮಾತನಾಡಿಸಿದ್ದಾರೆ. ಆಗ ಆತ ಬಳೂತಿ ಗ್ರಾಮದ ರಮೇಶ್ ಚೌಧರಿ ಎಂಬುದು ಗೊತ್ತಾಗಿದೆ. ಕನ್ನಡದಲ್ಲಿ ರಮೇಶ್ನನ್ನ ಮಾತನಾಡಿಸಿ ವಿಚಾರಿಸಿದ್ರು. ರಮೇಶ ತನ್ನೆಲ್ಲ ಮಾಹಿತಿನ ನೀಡಿದ್ರು. ಮನೆ ಬಿಟ್ಟು ಊರೂರನ್ನ ಅಲಿತಾ ಇದ್ದಂತಹ ಬಿಹಾರದ ಪಾಟ್ನಾಕ್ ಹೋಗಿ ಅಲ್ಲಿ ಡಾಂಬರೀಕರಣ ಕೆಲಸ ಮಾಡ್ತಾ ಕಾಲ ಕಳೆದೆ. ಊರ್ ನೆನಪಾಗ್ತಾ ಇತ್ತು, ಊರಿಗೆ ಹೋಗ್ಬೇಕು ಅಂತ ಒಂದೆರಡು ಬಾರಿ ಪ್ರಯತ್ನ ಸಹ ಮಾಡ್ಬಿಟ್ಟೆ. ನನಗೆ ನನ್ನದೇ ಆದಂತಹ ಒತ್ತಡ ಇತ್ತು ಅಂತ ಎಲ್ಲ ಹೇಳ್ಕೊಂಡಿದ್ದಾರೆ. ತನ್ನ ಪೂರ್ವಪರ ತಂದೆ ತಾಯಿ ಹಾಗೆ ಕುಟುಂಬಸ್ಥರ ಹೆಸರುಗಳನ್ನ ಕೂಡ ಹೇಳ್ಕೊಂಡಿದ್ದಾರೆ. ಆಗ ಮಲ್ಲನಗೌಡ ಬಳೂತಿಯಲ್ಲಿರುವಂತಹ ರಮೇಶನ ಸಂಬಂಧಿಕರಿಗೆ ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ರಮೇಶ ಸಿಕ್ಕಿರೋದ್ರ ಕುರಿತಾಗಿ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಕಾಶಿಯಿಂದಲೇ ಕುಟುಂಬಸ್ಥರೊಟ್ಟಿಗೆ ಮಾತನಾಡಿದ್ದಾನೆ. ನಂತರ ಮಲ್ಲನಗೌಡ ಅವರು ರಮೇಶ್ನನ್ನ ತಮ್ಮ ವಾಹನದಲ್ಲಿ ವಾಪಸ್ ಬಳೂತಿ ಗ್ರಾಮಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಸುಮಾರು 24 ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ದ ರಮೇಶ್ ಚೌಧರಿ ಬಳೂತಿ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಂತೆ ಆತನ ಕುಟುಂಬಸ್ಥರು ಹಾಗೆ ಗ್ರಾಮಸ್ಥರು ಆತನನ್ನ ಸಂಭ್ರಮದಿಂದ ಬರಮಾಡಿಕೊಂಡಿದ್ದಾರೆ.
ಒಂದೇ ದಿನದ ಅಂತರದಲ್ಲಿ ಕಾಡಾನೆ ದಾಳಿಗೆ ಇಬ್ಬರು ಮೃತಪಟ್ಟಿರುವ ಘಟನೆಗಳು ಕರ್ನಾಟಕದ ವಿವಿಧ ಭಾಗದಲ್ಲಿ ವರದಿಯಾಗಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಈ ಘಟನೆ ನಡೆದಿದೆ. 12 ಗಂಟೆಯಲ್ಲಿ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ತಮಿಳುನಾಡು ಗಡಿ ಅಂಚಿನ ಗ್ರಾಮದಲ್ಲಿ ಆನೆ ತುಳಿತ ಪ್ರಕರಣ ವರದಿಯಾಗಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅರಣ್ಯದಂಚಿನ ಗ್ರಾಮವಾದ ಕಾಮಸಮುದ್ರ ಹೋಬಳಿ ಸರ್ಕಾಸಹಳ್ಳಿ ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಮಂಜುಳಾ ಎಂಬುವಂತಹ ಮಹಿಳೆ ಜೀವವನ್ನ ಕಳೆದುಕೊಂಡಿದ್ದಾರೆ. ಬಂಗಾರಪೇಟೆ ತಾಲೂಕಿನ ಸಾಕರಸಹಳ್ಳಿ ಗ್ರಾಮದ ಸುತ್ತಮುತ್ತ ಅರಣ್ಯ ಇದ್ದು ಆನೆಗಳ ಉಪಟಳ ಇದೆ. ಮಂಜುಳಾ ಅವರು ಬೆಳಗಿನ ಜಾವ ಮೂತ್ರ ವಿಸರ್ಜನೆಗೆ ಅಂತ ಹೇಳಿ ಹೊರಬಂದಿದ್ರು. ಈ ವೇಳೆ ಏಕಾಏಕಿ ಆನೆ ದಾಳಿ ಮಾಡಿದೆ. ಅಚಾನಕ್ಕಾಗಿ ದಾಳಿಯಿಂದ ಮಂಜುಳಾ ತಪ್ಪಿಸ್ಕೊಳ್ಳೋದಕ್ಕಾಗ್ಲಿಲ್ಲ, ಅಲ್ಲಿಯೇ ಬಿದ್ದು ಮೃತಪಟ್ಟಿದ್ದಾರೆ. ಅವರು ಕೂಗ್ಕೊಂಡಾಗ ಎಚ್ಚರಕೊಂಡ ಮನೆಯವರು ಹೊರಗೆ ಓಡ್ ಬಂದಿದ್ದು ಅಷ್ಟರಲ್ಲಿ ಮೃತಪಟ್ಟಿದ್ರು. ಕುಟುಂಬದವರ ಮಾಹಿತಿ ಈ ಕುರಿತಂತೆ ನೀಡಿದ್ದಾರೆ. ಆನೆ ದಾಳಿಯಿಂದ ಮೃತಪಟ್ಟ ಮಹಿಳೆಯರ ಕುಟುಂಬದವರು, ಊರಿನವರು ಶವವನ್ನ ಇರಿಸಿ ಆಕ್ರೋಶವನ್ನು ಸಹ ಹೊರಹಾಕಿದ್ರು. ಈ ಭಾಗದಲ್ಲಿ ಆನೆ ಉಪಟಳ ತೀವ್ರವಾಗಿದೆ. ಒಂಟಿ ಸಲಗ ಸಂಚಾರದ ಮಾಹಿತಿ ನೀಡಿದ್ರು ಅರಣ್ಯ ಇಲಾಖೆ ಕ್ರಮವನ್ನ ವಹಿಸ್ತಾ ಇಲ್ಲ ಅಂತ ಹಲವಾರು ಆಕ್ರೋಶವನ್ನ ಹೊರಹಾಕಿದ್ರು. ದಾಳಿಯ ವಿಷಯ ತಿಳಿದು ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ, ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿದ್ರು. ಕುಟುಂಬದವರಿಗೆ 15 ಲಕ್ಷ ಪರಿಹಾರ ನೀಡುವಂತಹ ಅಭಯವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ನೀಡಿದ್ದಾರೆ. ಮಂಜುಳಾ ಅವರ ಮರಣೋತ್ತರ ಪರೀಕ್ಷೆಯ ಬಳಿಕ ಮೃತದೇಹವನ್ನ ಕುಟುಂಬದವರಿಗೆ ಹಸ್ತಾಂತರಿಸಲಾಗಿದೆ. ಆಂಧ್ರ ಹಾಗೂ ತಮಿಳುನಾಡು ಭಾಗದ ಅರಣ್ಯ ಪ್ರದೇಶದಿಂದ ಕರ್ನಾಟಕದ ಗಡಿ ಭಾಗಕ್ಕೆ ಕಾಡಾನೆಗಳು ಬರ್ತಾ ಇದೆ. ಈಗಲೂ ಒಂದು ಆನೆ ದಾಳಿಯಿಂದಾಗಿ ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ. ಕುಟುಂಬದವರಿಗೆ ಪರಿಹಾರವನ್ನ ಸದ್ಯವೇ ನೀಡಲಾಗುತ್ತೆ ಅಂತ ಹೇಳಿ ಕೋಲಾರದ ಡಿಸಿಎಫ್ ಸರೀನಾ ಸಿಕ್ಕಲಿಗಾರ್ ತಿಳಿಸಿದ್ದಾರೆ. ಹಾಸನ ಜಿಲ್ಲೆಯಲ್ಲೂ ಕಾಡಾನೆ ದಾಳಿಗೆ ಯುವಕನೋರ್ವ ಜೀವವನ್ನ ಕಳೆದುಕೊಂಡಿದ್ದಾನೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿ ಈ ದುರ್ಘಟನೆ ನಡೆದಿದೆ. ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಕಾಡಾನೆ ಮಾನವ ನಡುವಿನ ಸಂಘರ್ಷ ಮುಂದುವರೆದಿದೆ. ಬೇಲೂರು ತಾಲೂಕಿನ ಬ್ಯಾದ್ನೆ ಗ್ರಾಮದಲ್ಲಿ ಮತ್ತೊಂದು ದುರಂತ ನಡೆದಿದೆ. ಬೇಲೂರು ತಾಲೂಕು ಅರೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, ಕಾಡಾನೆ ದಾಳಿಯಿಂದ ಗುಜನಹಳ್ಳಿಯ ನಿವಾಸಿ ಅನಿಲ್ ಮೃತಪಟ್ಟಿದ್ದಾರೆ.
ದೇಶದಾದ್ಯಂತ ಮಹಾಶಿವರಾತ್ರಿಯ ಸಂಭ್ರಮ ಮನೆ ಮಾಡಿರುವಂತೆಯೇ ಕಳೆದ 45 ದಿನಗಳಿಂದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಮಹಾಕುಂಭಮೇಳಕ್ಕೆ ಇಂದು ತೆರೆ ಬೀಳುತ್ತೆ. ಪೌಷ ಪೂರ್ಣಿಮೆಯ ದಿನವಾದ ಇಂದು ಅಂತಿಮ ಪವಿತ್ರ ಸ್ನಾನಕ್ಕಾಗಿ ಮುಂಜಾನೆಯಿಂದ ಲಕ್ಷಾಂತರ ಜನರು ಮಹಾಕುಂಭ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ತಾ ಇದ್ದಾರೆ. ಹರ ಹರ ಮಹಾದೇವ್ ಘೋಷಣೆಗಳ ನಡುವೆ ಸಂಗಮ ಸ್ಥಳದಲ್ಲಿ ಅಥವಾ ಸಮೀಪ ಇರುವ ವಿವಿಧ ಘಾಟ್ಗಳಲ್ಲಿ ಪವಿತ್ರ ಸ್ನಾನ ಮಾಡ್ತಾ ಇದ್ದು, ಯಾವುದೇ ಸ್ಥಳದಲ್ಲಿ ಹೆಚ್ಚಿನ ಜನಸಂದಣಿ ಉಂಟಾಗದಂತೆ ಭದ್ರತಾ ಸಿಬ್ಬಂದಿ ಮುನ್ನೆಚ್ಚರಿಕೆಯನ್ನು ವಹಿಸಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭದ ಕೊನೆಯ ಸ್ನಾನದಲ್ಲಿ ಭಾಗವಹಿಸುವಂತಹ ಭಕ್ತರ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿಯನ್ನ ಮಾಡಲಾಯಿತು. ಜನವರಿ 13ರಂದು ಪ್ರಾರಂಭವಾದ ಮಹಾಕುಂಭಮೇಳ ಇಂದು ಮುಕ್ತಾಯ ಆಗ್ತಾ ಇದೆ. ಅಧಿಕೃತ ಅಂಕಿ ಅಂಶಗಳ ಪ್ರಕಾರ ಇದುವರೆಗೂ 64 ಕೋಟಿಗೂ ಅಧಿಕ ಭಕ್ತರು ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದಾರೆ. ಮಹಾಶಿವರಾತ್ರಿಯು ಮಹತ್ವದ ಆಧ್ಯಾತ್ಮಿಕ ಕ್ಷಣವನ್ನ ಗುರುತಿಸ್ತಾ ಇದ್ದು, ಈ ಸಂಖ್ಯೆ 66 ಕೋಟಿ ಮೀರಿರುವಂತಹ ನಿರೀಕ್ಷೆ ಇದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಲಕ್ನೋದಲ್ಲಿನ ತಮ್ಮ ನಿವಾಸದಲ್ಲಿ ಹಿರಿಯ ಸರ್ಕಾರಿ ಅಧಿಕಾರಿಗಳೊಟ್ಟಿಗೆ ಮುಂಜಾನೆ 4 ಗಂಟೆಯಿಂದಲೇ ಪವಿತ್ರ ಸ್ನಾನವನ್ನ ಮೇಲ್ವಿಚಾರಣೆ ಮಾಡ್ತಿದ್ದಾರೆ. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಇಂದು ಮುಂಜಾನೆ 2 ಗಂಟೆಯ ಹೊತ್ತಿಗೆ 11.66 ಲಕ್ಷಕ್ಕೂ ಅಧಿಕ ಭಕ್ತರು ಸಂಗಮದಲ್ಲಿ ಮುಳುಗ್ತಾ ಇದ್ದಾರೆ. ಈ ಸಂಖ್ಯೆ ಮುಂದಿನ 2 ಗಂಟೆಗಳಲ್ಲಿ ಮತ್ತಷ್ಟು ಏರಿಕೆಯಾಗಿದೆ. ಈಗಾಗಲೇ ಸಾಕಷ್ಟು ಲಕ್ಷ ಜನ ಭಕ್ತರು ಸ್ನಾನ ಮಾಡಿದ್ರು. ವಿಶ್ವದ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಅಂತ ಬಿಂಬಿಸಲಾಗಿರುವಂತಹ ಮಹಾಕುಂಭಮೇಳದ ಕೊನೆಯ ದಿನವಾದ ಇಂದು ದೇಶದ 4 ಮೂಲೆಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಆಗಮಿಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ suddi samagra. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.